ಲೈಟ್ ಆನ್ ಮಾಡು, ನನ್ನ ಮಕ ಕಾಣಿಸಲ್ಲ ಇಲ್ಲಂದ್ರೆ.
ಲೈಟ್ ಅಂತ ಕಾಣಿಸಲ್ಲ.
ಇನ್ನು ಮಮ್ಮಿ ಮತ್ತು ಅಮ್ಮ ನಂಗೆ ಬುದ್ಧಿನೇ ಕಲ್ಸ್ಕೊತಿಲ್ಲ.
ಒಳ್ಳೆ ಮಾತು ಹೇಳಿದ್ಲು ನಿಮ್ಕ.
ಅದೇನು ಹೇಳ್ತೀಯಲ್ಲ ವಿಚಿತ್ರ ಬಿಡ್ಡ ಅಂತ.
ಗುರುಗಳೇ ಎಲ್ರಿಗೂ ನಮಸ್ಕಾರ. ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ? ನಮ್ಮ ಅಕ್ಕವ್ರ ಮನೆಗೆ ಹೋಗ್ತಾ ಇದ್ದೀನಿ.
ನೀನು ಒಬ್ಬನೇ ಹೋಗಿದ್ದಿದ್ರೆ ಚೆನ್ನಾಗಿರೋದಲ್ಲ, ಮತ್ತು ನನ್ನನ್ನು ಯಾಕೆ ರೆಡಿಯಾಗಿ ಬಂದೆ?
ನೀನಿದ್ರೆ ಇಲ್ಲಿ ಮನೆಗೆ ಬೋರ್ ಹೊಡಿತೈತಲ್ಲ, ಅದಕ್ಕೋಸ್ಕರ ನಿನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ನಾನು ಹೇಳಿದ್ನ
ನಿನಗೆ ಬೋರ್ ಹೊಡಿಬಾರ್ದು, ಮನೆಗೆ ಬೇಜಾರಾಗ್ತೈತೆ ನಿಂಕ ಅಂತ ಹೇಳ್ಬಿಟ್ಟು ನಿನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಮತ್ತೊಬ್ಬನೇ ಹೋಗಿದ್ರೆ ಚೆನ್ನಾಗಿರ್ತೈತೆ ಅಂದೆ.
ಅಲ್ಲ, ಪೆಟ್ರೋಲು ಅದಕ್ಕೆಲ್ಲ ಚೆನ್ನಾಗಿರೋದು ಅಂತ ಹೇಳ್ದೆ.
ನಾನು ಬಂದರೆ ಪೆಟ್ರೋಲ್ ಜಾಸ್ತಿ ಆಗ್ತದ?
ನೀ ಬಂದ್ರೆ ಪೆಟ್ರೋಲ್ ಜಾಸ್ತಿ ಆಗ್ತೈತಲ್ಲ, ಒಬ್ಬನೇ ಹೋದ್ರೆ ಬೇಗ ಓಡ್ ಬರ್ಬೋದು.
ಓ, ಖರ್ಚು ಜಾಸ್ತಿ ಆತೈತಾ?
ನೀನು ಆಚೆಗೆ ಹೋದ್ರೆ ಸಾಕು ಹೋಟ್ಲ್ಗಳ್ಕ, ಅದಕ್ಕೆ ಇದೊಂದು ಸ್ವಲ್ಪ ತಿನ್ಕೊಂಡೋಗೋಣ ಸ್ವಲ್ಪ ತಿನ್ಕೊಂಡೋಗೋಣ ಅಂತ.
ಖರ್ಚು ಜಾಸ್ತಿ ಆಗ್ತದೆ ಅಂತನೋ?
ಹೌದು, ಇವಾಗ ನಮ್ಮ ಅಕ್ಕವ್ರ ಮನೆಗೆ ಬಂದಿದ್ದೀರಿ. ಅಮ್ಮ ಮಲ್ಕೊಂಡವಳು ನೋಡ್ರಿ, ಏನೋ ಎಕ್ಸಾಮ್ ಇತ್ತಂತೆ, ಮಲ್ಕೊಂಡವಳು. ಏನಮ್ಮ ಎಕ್ಸಾಮ್ ಇದ್ದಿದ್ದೆ ಅವಳ್ಕ ಇವತ್ತು?
ಲಾಸ್ಟ್
ಯಾಕ ಏನ್ ಮಾಡ್ತಾವ್ರೆ?
ಅದೇ ಓದಿಸಿರೋದೇ ಓದಿಸ್ತಾರೆ.
ರೀಸನ್ ಮಾಡ್ತಾವ್ರ.
ರಿವಿಷನು ರಿವಿಷನು
ಹಾಂ, ಅವಳೇ ಹೇಳೋದು. ಏನಮ್ಮ?
ವಿಜಿ
ರಿವಿಷನ್
ರಿವಿಷನ್.
ರಿವಿಷನ್ ರಿವಿಷನ್ ಅಂದ್ರೆ
ರಿವೈಸ್ ಮಾಡ್ಕೊಳೋದಕ್ಕೆ ಫಸ್ಟಿಂದ ಆಗಿರೋದು.
ಓ ಓದಿರೋದು ಇನ್ನೊಂದ್ಸಲಿ ಓದಿಸ್ತಾವ್ರೆ, ಪಾಠಗಳೆಲ್ಲ ಹೇಳ್ಕೊಟ್ಬಿಟ್ಟವ್ರು ಆಲ್ರೆಡಿ.
ಏ, ಹಂಗಂದ್ರೆ ಏನೋ ಅಂತ ಗೊತ್ತಿಲ್ದಿದ್ ನೀನ್ ಹೆಂಗ್ ಪಾಸ್ ಅದೆ?
ಹಾಂ,
ನಮ್ಗೆ ಈ ಥರ ಮಾಡ್ಸಿಲ್ಲಲ್ಲಮ್ಮ.
ಮುಚ್ಚಬಾಯ್ ಮಾಡಿಸ್ತಾ ಇದ್ರು.
ನಮ್ಗೆ ಮಾಡ್ಸೋರು ಟ್ಯೂಷನಾಗ ಮಾಡ್ಸೋರು, ಈ ಥರ ಸ್ಕೂಲಾಗ ಮಾಡಿಸ್ತಾ ಇರಲಿಲ್ಲ.
ಹ್ಞೂ, ಓದಿಸಿದಾದ್ಮೇಲೆ ಎಕ್ಸಾಮ್ ಬರೋ ಲಾಸ್ಟಾಗ ಓದಿಸ್ತಾರಲ್ಲ.
ಹಂಗೆಲ್ಲ ಓದಿಸ್ತಾ ಇರಲಿಲ್ಲಮ್ಮ ಅವ್ರು.
ಹಾಂ,
ನಮ್ಗೊಂಥರ ಹೋಮ್ವರ್ಕ್ ಥರ ಕೊಡೋರು, ಮಿಕ್ಕಿದ ಟ್ಯೂಷನಾಗ ಓದ್ಕೊಳ್ರಿ ಅಂತ ಕೊಡೋರು. ಸ್ಕೂಲಾಗೆ ಇತ್ತಲ್ಲ ನಮ್ಮ ಟ್ಯೂಷನ್ ಅವಾಗ.
ಹ್ಞೂ,
ನೋಡ್ರಿ, ನಾಲ್ಕು ಒಂದೇ ಸಲ ಬ್ಯಾಕ್ ಇಕ್ಕಂತೀನಿ ನಾನು.
ಲೈಟ್ ಆಫ್ ಮಾಡಿಸ್ಬೇಕಾ? ಸೆಕೆ ಆತೈತಿ.
ಇವಾಗ ಶ್ವೇತಾ ಕೊಡ್ದೆ ತಿನ್ಬಿಟ್ರೆ ಅವಳು ಹೊಟ್ಟೆ ಹೊರ್ಕೊಂಡ್ಬಿಡ್ತಾಳೆ. ತಗ ಶ್ವೇತಾ ತಿನ್ನು.
ಗೊತ್ತಾಯ್ತಾ?
ಓ,
ಲೈಟ್ ಆನ್ ಲೈಟ್ ಆನ್ ಮಾಡು, ನನ್ನ ಮಕ ಕಾಣಿಸಲ್ಲ ಇಲ್ಲಂದ್ರೆ.
ಲೈಟ್ ಅಂತ ಕಾಣಿಸಲ್ಲ.
ಕತ್ಲ ಕಾಣಿಸಲ್ಲ, ಕಾಣಿಸ್ತದೆ.
ತಗ
ತಿನ್ನು ನೀನು ಫಸ್ಟು. ಒಂಬತ್ತು ಗಂಟಲು ಸೋತೈತೆ.
ಪಾಕುಂಡೆ ನಮ್ಮಮ್ಮ ಮಾಡಿದ ಮನೆ ಹೇಳ್ತಾ ಇದ್ದೆ ವಿಡಿಯೋದಾಗ ತಿನ್ಬೇಕು ಅಂತ ಹೇಳ್ಬಿಟ್ಟು. ನಮ್ಮ ಅದಕ್ಕೆ ವಿಡಿಯೋದಲ್ಲಿ ನೋವು ಕರೆದವ್ರು ನನ್ನ ಪಾರ ಪಾಕುಂಡೆ ಎತ್ಕೊಂಡು ಹೋಗು ಅಂತ ತಾನೆ.
ಇಲ್ಲ, ನಾನು ವಿಡಿಯೋ ಮಾಡಿ ನೋಡಿದ್ವಿ,
ನಿನ್ ವಿಡಿಯೋ ನೋಡಿಲ್ಲ ಮತ್ತೆ ನಮ್ದು. ಹಂಗಾರೆ ನಮ್ಮ ವಿಡಿಯೋಗಳು ನೋಡಲ್ಲ ನಮ್ಮಮ್ಮ.
ಇಲ್ಲ ಇಲ್ಲ ಇಲ್ಲ,
ನೋಡ್ತೀನಿ,
ಮತ್ತೆ
ನೋಡಿದ್ವಿ.
ಆದರೂ ಮಾಡಿ ಮಾಡಿರಲಿಲ್ಲ ಅವಕ್ಕ.
ಮಾಡಿರಲಿಲ್ಲ. ಓ, ಮಾಡಾದ್ಮೇಲೆ ಕರೆಯೋಣ ಅಂತ ಕಾಯ್ಕೊಂಡಿದ್ದ.
ಹ್ಞೂ,
ವರ್ಷ ವರ್ಷ ಬಂದ್ಬಿಟ್ರೆ ನಮ್ಮ ಮನೆ ಪಾಕುಂಡೆ ತಿಂತಾ ಇದ್ದೆ ನಾನು. ಇವಾಗ ಸಪ್ರೇಟ್ ಆಗಿದ್ದೀರಲ್ಲ ನಾವು, ಅದಕ್ಕೆ ನಮ್ಮ ಅಮ್ಮ ಕರ್ಬಿಟ್ಟು ಪಾಕುಂಡೆ ಕೊಟ್ಟರು ತಿನ್ನೋಣಂತ.
ಅವ್ರವ್ರ ಬಣ್ಣ ಅವ್ರವ್ರಕ.
ಹಾ,
ನಮ್ಮಮ್ಮ ನೋಡಿ ಕ್ರೀಮ್ ಹಾಕ್ಬಿಟ್ಟು ಬೆಳ್ಳ ಕಾಣ್ತಾವ.
ಇಲ್ಲ, ನಾನು ಏನು ಹಾಕಲ್ಲ,
ಏನು
ಹಾ, ನನ್ನ ಕ್ರೀಮು ನನ್ನ ಪೌಡ್ರ್ ಆಗ್ತೈತೆ.
ಹಾಕಲ್ಲ. ಇವಾಗ ಎಲ್ಲಾನು ಹೋದ್ರೆ ಮಾತ್ರ ಹಾಕ್ತೀನಿ.
ನೋಡಲ್ಲ, ಅಲ್ಲೋಡಲ್ಲಿ ಏನು ಹೇಳ್ದ
ಹಾಂ, ಎಲ್ಲಾನು ಹೋದ್ರೆ ಮಾತ್ರ ಹಾಕ್ತೀನಿ, ಮನೆ ಇದ್ರೆ ಹಾಕಲ್ಲ.
ನಮ್ಮಮ್ಮ. ಏನೋ ಕ್ರೀಮ್ ಏನೋ ಹಾಕ್ತಿದ್ದೀನಿ ಎಷ್ಟು ಬೆಳ್ಳಗವ್ರು, ಏನೋ ಕ್ರೀಮ್ ಹಾಕಿ ಎಷ್ಟು ಬೆಳ್ಳ ಕಾಣಿಸಿರೋ ನಮ್ಮಮ್ಮ.
ಏನು ಹಾಕಲ್ಲ ನೋಡ.
ಅಮ್ಮ ಆದಂಗೆ ಆಗ್ಬಿಟ್ಟಿರೋದು.
ಇಲ್ಲ, ಪ್ಯಾಚ್ಗಳು ಹೋಗವೆ.
ಹಾಕ್ತೀನಿ. ಹಾಂ
ಪ್ಯಾಚ್ಗಳು ಸ್ವಲ್ಪ
ಇವತ್ತು
ಕಪ್ಪು
ಕಮ್ಮಿ ಆಗ
ಹಾಕಿಲ್ಲ.
ಕಪ್ಪದೆಲ್ಲ ಇತ್ತಲ್ಲ ನಮ್ಮ ಮಗ್ದಾಗ,
ಕಪ್ಪು ಚುಕ್ಕೆ ಚುಕ್ಕೆ ತರ ಇತ್ತಲ್ಲ, ಅವೆಲ್ಲ ಹೋಗವೆ.
ಹಾಂ,
ಕಪ್ಪು ಕಪ್ಪದೆಲ್ಲ ಸ್ವಲ್ಪ ಜಾಸ್ತಿ ಇತ್ತಲ್ಲ, ಅವೆಲ್ಲ ಹೋಗ್ಬಿಟ್ಟೈತೆ, ಅದೆಲ್ಲ ಹೋಗ್ಬಿಟ್ಟೈತೆ.
ಅದೇ ಇದು ಮಂಕು ಓದ್ತಾ ಇದ್ದೀನಿ.
ಅಮ್ಮ ನಿಮ್ಮ ಫ್ರೆಂಡ್ ಅದೇ ಅದೇ ಹಿಂಗೆ ಮಾಡ್ತಾಳಲ್ಲ, ಹಿಂಗೆ ಮಾಡ್ತಾಳಲ್ಲ, ಅದು ನೋಡ್ಸಮ್ಮ ಹೆಂಗೆ ಮಾಡ್ತಾಳಲ್ಲ, ಏನದ ಅರ್ಥ?
ಚೂರು ಅಂತ.
ನಮ್ಮ ಟೈಮ್ ಇವಾಗ ಸ್ಟಾರ್ಟು, ಸೀರಿಯಸ್ ಟೈಮು ಅಲ್ಲಮ್ಮ?
ಇವಾಗಲ್ಲ, ಆರು ಗಂಟೆಯಿಂದ ಎಂಟು
ಕರೆಕ್ಟಾಗಿ ಯಾವಾಗ? ಹಾಂ
ಹತ್ತು ಗಂಟೆ.
ಗಂಟೆ ಮುಗೀತು ಅಷ್ಟೇ.
ಹಾಂ ಐದು ಆರು ವರ್ಷ ಆಗೈತೆ ನಾವು ಮುನೇಶ್ವರ್ ಮಾಡಿ. ಕರೆಕ್ಟಾಗಿ ನಾವು ಮದುವೆ ಮಾಡ್ಕೊಂಡಿದ್ದು ಹಿಂದೆ ದಿನ ನಾವು ಮುನೇಶ್ವರ್ ಮಾಡಿದ್ದು. ಇವಾಗ ಮುನೇಶ್ವರ್ ಮಾಡ್ಬೇಕು ನಾವು. ನಾವು ಮುನೇಶ್ವರನ ಎಲ್ಲಿ ಮಾಡೋದಂದ್ರೆ ನಂದಿ ಹಿಲ್ಸ್ ಹತ್ರ ಮಾಡೋದು. ನಂದಿ ಹಿಲ್ಸ್ ಹತ್ರ ಬಂದ್ಬಿಟ್ಟು ಕಣಿವೆಪುರ ಅಂತ ಐತೆ, ಅಲ್ಲಿ ಎಂಟ್ರೆನ್ಸಲ್ಲಿ ಕಣಿವೆಪುರ ಅಂತ ಅಲ್ಲೇ ಇರ್ತದೆ, ಅಲ್ಲೇ ಹೋಗಿ ಮಾಡೋದು ನಾವು. ನೀವು ಯಾರನ್ನ ಮಾಡಂಗಿದ್ರೆ ಅಲ್ಲಿ ಕಾಮೆಂಟ್ ಮಾಡಿ ನನಗೆ.
ಕಣಿಗೆಪುರ ಅಲ್ಲ, ಅಲ್ಲಿ ಕಣೇಪುರ.
ಯಾವಾಗ ಬರ್ತೀರಂದ್ರೆ ಯುಗಾದಿ ಹಬ್ಬದ ದಿವಸ ಹೊಸ್ತಡ್ಕೈತಲ್ಲ ಭಾನುವಾರ, ಅವತ್ತು ದಿವಸನೇ ಮಾಡ್ತೀವಿ ನಾವು.
ಊಟ ತಿಂದ್ಬಿಟ್ಟು ಹೋಗ್ರಿ ಬಂದ್ರೆ.
ಕರೆ
ಕರಿ, ನೀನೆಲ್ಲ ಮಾಡೋದ?
ನೀವು ಕರಿಬೇಕು.
ಹಾ
ನಾನು ಮಾಡೋದನ್ನ ನೀನು ಮಾಡೋದಲ್ಲೇನೋ? ಹಂಗಾರೆ ನೀನು ಬೇರೆ ನಾನು ಬೇರೆ.
ಹ್ಞೂ, ಕರಿ ಕರಿ ಮತ್ತೆ ಬಂದರೆ ಹಾಗೆ ತಿಂದ್ಬಿಟ್ಟು ಹೋಗ್ರಿ,
ಕೂತ
ಹಂಗಾರೆ ನೀನು ಬೇರೆ ನಾನು ಬೇರೆನಾ? ಕರೆಕ್ಟಾ?
ತಿಂದ್ಬಿಟ್ಟು ಹೋಗ್ರಿ ಅಂತ ಕರಿ.
ದೊಡ್ಡವ್ರು ನೀವು ತಾನೇ ಕರಿಬೇಕು, ನಾನು ಚಿಕ್ಕವನು ಹೆಂಗೆ ಕರಿಬೇಕಾಗ್ತದೆ?
ಹ್ಞೂ, ಕರಿಬೇಕು.
ನಾನು ಇವಾಗ ಇವಾಗ ಇನ್ನೂ ಹದಿನೆಂಟು ಇವಾಗ ಇಪ್ಪತ್ತು ಬಂದೈತೆ.
ಹೌದೌದು.
ಅಮ್ಮ ನನ್ನ ವ್ಲಾಗ್ಸ್ಗೆ ಬರ್ತೀಯ ನೀನು?
ಹಾಂ
ನಮ್ಮ ವೀಡಿಯೋಸ್ಗೆ ಬರಲ್ಲ ನೀನು?
ಬರ್ತೀನಿ.
ಮತ್ತೆ ಕರೆದ್ರೆ ಬರೋದೇ ಇಲ್ಲ ಅಂತ ಅಮ್ಮನೂ ಎಷ್ಟೊಂದು ಸಲ ಹೇಳೈತೆ, ಹೋಗಿ ವೀಡಿಯೋದಾಗ ಮಾತಾಡು ಅಂತ. ನೀವು ಮಾತಾಡೋದಿಲ್ಲ ಅಂತೀಯ.
ನಂಗೆ ಮಾತಾಡಕ್ ಬರಲ್ಲ, ಅದಕ್ಕೆ ಬರಲ್ಲ.
ನಿಂಗೆ ಮಾತಾಡೋಕೆ ಬರಲ್ಲ, ಆದರೆ ಹಿಂಗೆ ಮುಚ್ಕೊಂಡಿರುವಂತ ಹಿಂಗೆ ಕೈ ನೋಡ್ಸಕ್ಕೆ ಬರ್ತೈತೆ. ಅಮ್ಮು ತಿಂತಾಳೆ ಅಂದ್ಬಿಟ್ಟು ಚಿಪ್ಸ್ ತಗೊಂಬಂದ್ರೆ ಬೇರೆ ತಿಂಡಿ ತಗೋಣ ಅನ್ಕೊಂಡೆ ನಾನು, ಪೈನಾಪಲ್ಲು ಕಲ್ಲಂಗಡಿ ಹಣ್ಣು ತಗೋಣ ಅನ್ಕೊಂಡ್ರೆ ಶ್ವೇತ ಎಲ್ಲ ಬಂದ್ಬಿಟ್ಟು ಎಲ್ಲ ಅಮ್ಮು ಚಿಪ್ಸ್ ತಿಂತಾಳೆ, ಅಮ್ಮಗೋಸ್ಕರ ಚಿಪ್ಸ್ ತಗ ಅಂತ ಹೇಳಿದ್ರು. ಅದಕ್ಕೋಸ್ಕರ ಚಿಪ್ಸ್ ಅಂಗಡಿಗೆ ಹೋಗ್ಬಿಟ್ಟು ಒಂದೆರಡು ಥರ ಚಿಪ್ಸ್ ತಗೊಂಬಂದಿದ್ದೀನಿ, ಅಮ್ಮು ತಿಂತಾಳೆ ಅಂದ್ಬಿಟ್ಟು. ಇವಳು ಸ್ವೀಟು ಏನು ತಿನ್ನಲ್ಲ, ಚಿಕ್ಕ ವಯಸ್ಸು ಮುದ್ದೆ ಚೆನ್ನಾಗಿ ತಿನ್ನೋಳು, ಮುದ್ದೆನೇ ಬಿಟ್ಬಿಟ್ಟವಳು ಈ ನಡುವೆ ಅಲ್ಲಮ್ಮ. ಎಲ್ಲರಿಗೂ ಚಿಕ್ಕ ಮಕ್ಳಿಗೆ ಸ್ವೀಟ್ ಅಂದರೆ ಜಾಸ್ತಿ ಇಷ್ಟ, ಇವಳಿಗೆ ಸ್ವೀಟ್ ಅಂದರೆ ಆಗಲ್ಲ, ಖಾರನೇ ತಿನ್ನೋದು ಇವಳು.
ಆದ್ರೆ ನಮ್ಮಮ್ಮ ಸಾರು ಖಾರ ಹಾಕಿದ್ರೆ ತಿನ್ನೋದೇ ಇಲ್ಲ. ಏನಮ್ಮ ಇಷ್ಟು ಖಾರ ಮಾಡಿಕ್ಕಿಯಾ ಅಂತ ಬೈತಾ ಇದ್ಲು.
ಹ್ಞೂ ಹೌದಾ?
ನೀನು ಬೈತೀಯಾ?
ನೀನು ಅಮ್ಮನ್ನ ಬೈತೀಯಾ? ಹಾಂ ಮತ್ತೆ
ಎಷ್ಟು ಖಾರ ಹಾಕಿಯ ಅಂತ
ಹಾಂ ಅಷ್ಟು ಮೆತ್ತಗೆ ಹೇಳ್ತೀಯ. ಹಾಂ
ಜೋರಾಗಿ. ನಂಗೆ ಇಷ್ಟ.
ನಿನ್ಗೆಲ್ಲ ಗೊತ್ತು ಅವಾಗಿನೇ.
ನೀನು ಹೇಳ್ತಾ ಇದ್ದೀಯಲ್ಲ,
ಕೂರ್ಗಾಲ್ ಪುಟ್ಟಕ್ಕ ನೀನು.
ನೀನು ಮಮ್ಮಿ ಮಾತಾಡೋಕೆಲ್ಲ ಜ್ಞಾಪನ ಹಾಕೊಂತೀನಿ, ಅದನ್ನ ತಿರ್ಗಾ ಮಾತಾಡ.
ಓಹೋ, ವಿಚಿತ್ರದೋಳು ನೀನು.
ಅದೇನು ಹೇಳ್ತೀಯಲ್ಲ ವಿಚಿತ್ರ ಬಿಡ್ಡ ಅಂತ.
ಹ್ಞೂ, ವಿಚಿತ್ರ ಬಿಡ್ಡ ನೀನು.
ಹೆಂಗಮ್ಮದು ಹೆಂಗಮ್ಮ ಹೇಳಮ್ಮದು?
ವಿಚಿತ್ರ ಬಿದ್ದ.
ವಿಚಿತ್ರ ಬಿಡ್ಡ ಕೀಪಲ್ ದಡ್ಡ ಅಂತಾರೆ. ಏನ ಏನ ಮಾಡೋದು
ಏ, ಅದು ಹೇಳ್ಬಾರ, ಸುಮ್ಮನೆ.
ಹಂಗಂದ್ರೆ? ಕೆಟ್ಟದ ಅದು, ಕೆಟ್ಟದ ಅದು.
ಇಲ್ಲ, ಇನ್ನೇನದು?
ಇವಳು ಹುಷಾರಿವಳು, ಕೆಟ್ಟದು ವಿಡಿಯೋದಾಗ ಎಲ್ಲಿ ಬರ್ತದೆ ಅಂತ ಇವಳು ಹೇಳ್ದಿದ್ದೆ ಹುಷಾರಾಗ್ಬಿಟ್ಲು. ನನ್ಗೆ ಗೊತ್ತಿಲ್ಲದೆ ಹೇಳ್ಬಿಟ್ಟು ಸಿಗಾಕೊಂಡೆ ನಾನು. ಬಲೆ ಒಳ್ಳೆ ಕ್ರಿಮಿನಲ್ ನೀನು.
ನಿಂಗೂ ಚೆನ್ನಾಗಿ ಬುದ್ಧಿ ಬಂದೈತಮ್ಮ.
ನಂಗೆ ಆ ಬುದ್ಧಿನೂ ಬಂದಿಲ್ಲಪ್ಪ. ಇನ್ನು ಮಮ್ಮಿ ಮತ್ತು ಅಮ್ಮ ನಂಗೆ ಬುದ್ಧಿನೇ ಕಲ್ಸ್ಕೊಟ್ಟಿಲ್ಲ.
ಆ
ಒಳ್ಳೆ ಮಾತು ಹೇಳಿದ್ಲು ನಿಮ್ಕ.
ನೋಡಲ್ಲ ಹೆಂಗೆ ಹೇಳ್ತಾಳೆ ನೋಡ.
ನೋಡ್ದ ಇಷ್ಟಿದ್ಗೆ ನಿಮ್ಗೆ ಹೆಂಗ್ ಹೇಳಿದ್ಲು, ಬುದ್ಧಿನೇ ಕಲ್ಸ್ಕೊಟ್ಟಿಲ್ಲ ಅಂತ ಹೇಳದ್ ನೀವು.
ಎಲ್ಲ ಹೇಳ್ಕೊಟ್ರಿ, ಬುದ್ಧಿ ಏನು ಕೇಳ್ಕೊಟ್ಟಿಲ್ಲ ನಂಗೆ.
ಓಯ್, ಅದ್ ಬುದ್ಧಿ ಹೇಳ್ಕೊಡೋದಲ್ಲ, ನೋಡಿ ನೋಡಿ ಕಲ್ತ್ಕೊಳೋದು.
ಏನ್ ಬುದ್ಧಿ ಹೇಳ್ತದ ನಿಂಕ?
ಓ
ಹೇಳ್ಕೊಡ್ತಾರ ಯಾರ ಬುದ್ಧಿನ ಕಲ್ತ್ಕೊಳ್ಳೋದು. ಇವಾಗ ಇರಮ್ಮ, ಕಲ್ತ್ಕೊಂಡೆ, ಅದನ್ನೇ ಕಲ್ತ್ಕೊಂಡೆ,
ಹಾಸಿನಿ ನೋಡಿ, ಹಾಸಿನಿ.
ಅದು ಹಂಗೆ ಕಲ್ತ್ಕೊಳ್ಳೋದು ಎಲ್ಲಾನು.
ಈ ವಿಡಿಯೋನ ಇವಾಗ ಹಾಕ್ತೀನಿ, ನಿಮ್ಮ ಮಮ್ಮಿ ನೋಡ್ದ ಏನಂತಾಳೆ ನೋಡ್ದ ಅಮ್ಮು ಹೆಂಗಂದಿದ್ಯಾ, ನಾನು ನೀವು ಅಮ್ಮನು ನಿಂಗೆ ಬುದ್ಧಿನೂ ಹೇಳ್ಕೊಟ್ಟಿಲ್ಲ ಅಂತ ನೋಡು ವ್ಲಾಗಾಗ ಎಲ್ಲಾರು ಎಷ್ಟು ಜನ ಏನ್ ಅನ್ಕಂತಾರೆ ನಮ್ಮ ಬಗ್ಗೆ ಅಂತಾರೆ.
ಬರ ಬರ ಆ ಬರ ಬಿಡ.
ನಾನ್ ಕಟ್ ಮಾಡಲ್ಲ, ನಾನು ಇವ್ರು ಗೊತ್ತಿಲ್ಲ, ನಾನು ಕಟ್ಟೆ ಮಾಡಲ್ಲ ಇದನ್ನೆಲ್ಲ.
ಇಲ್ಲ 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 ಇಲ್ಲ
ಈ ಥರ ಸಿಕ್ಕಿದ್ರೆ ಸಾಕು ಹಾಕ್ಬಿಡ್ತೀನಿ ನಾನು.
ಇಲ್ಲ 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 ಹಾಕಲ್ಲ, ನೀನು ಹಾಕಲ್ಲ.
ಇಲ್ಲ ಅಲ್ಲ ಹೇಳಿದೆ ನೀನು, ನಿಮ್ಮ ಮಮ್ಮಿನೂ ನಿಮ್ಮ ಅಜ್ಜಿ ಬಂದ್ಬಿಟ್ಟು ನಿಂಗೆ ಬುದ್ಧಿನೇ ಹೇಳ್ಕೊಟ್ಟಿಲ್ಲ.
ಇಲ್ಲ ಇಲ್ಲ. ಹ್ಞೂ, ನಮ್ಮ ಅಜ್ಜಿ ಎಲ್ಲರು ನಮ್ಮ ಅಮ್ಮ.
ನಿಮ್ಮ ಅಜ್ಜಿನ ಬಿಟ್ಟು ಅಮ್ಮ ಅಂದ್ಬಿಟ್ಟು ತಿರ್ಗಾ ನಮ್ಮ ಅಜ್ಜಿ ಎಲ್ಲ ಅಲ್ಲ ನಮ್ಮ ಅಮ್ಮ ಅದು ಅಂತ ಹೇಳ್ತೀಯ.
ಇಲ್ಲ, ಅವ್ರು ನಮ್ಮ ಅಜ್ಜಿ ಅಲ್ಲ, ಅವ್ರು ನಮ್ಮಮ್ಮ.
ಅಮ್ಮಮ್ಮ ಅಂತಾರೆ, ಇವಳು ಅದನ್ನ ಅಮ್ಮ ಅಮ್ಮ ಅನ್ಕೊಂಡು ಹಂಗೆ ಅಭ್ಯಾಸ ಮಾಡ್ಕೊಂಡ.
ಆಹಾ.
ನಮ್ಮ ಅಮ್ಮವ್ರ ಅಮ್ಮ ಅಲ್ಲ, ಅದಕ್ಕೆ ಅಮ್ಮಮ್ಮ ಅಂತಾರೆ.
ಹ್ಮ್.
ನೀನು ಚಿಕ್ಕ ವಯಸ್ಸಿಂದ ನಾವೇನು ಹೇಳ್ಕೊಟ್ಟಿದ್ರಿ ಅಂದ್ರೆ ಅಮ್ಮಮ್ಮ ಅನ್ನೋ ಸ್ವಲ್ಪ ಇದಾಗ್ತೈತಲ್ಲ ಬಾಯ್ಕ, ಅಮ್ಮ ಅನ್ನೋ ಅಮ್ಮ ಅನ್ನೋ ಅಂತ ಹೇಳ್ಕೊಟ್ಟು ನೀನು ಅದೇ ಅಭ್ಯಾಸ ಮಾಡ್ಕೊಂಡಿದ್ಯಾ. ಅದಕ್ಕೆ ನೀನು ನಮ್ಮ ನಮ್ಮ ಅಜ್ಜಿ ಎಲ್ಲ ಅದು ನಮ್ಮ ಅಮ್ಮ ಅಂತೀಯ ನೀನು ಅದನ್ನು. ಇನ್ನೇನು
ಇಲ್ಲ, ನನ್ನ ಅಮ್ಮಮ್ಮ ಅಂತ ಕರೆಯೋದು ಇಲ್ಲ, ನನ್ನ ಅಮ್ಮ ಅಂತಾನೆ ಕರಿತೀನಿ.
ಅಮ್ಮ ರಿಮೋಟ್ ಕೊಡೋದು. ಅಮ್ಮಮ್ಮ, ಅಮ್ಮವ್ರ ಅಮ್ಮ ಅಮ್ಮಮ್ಮ ಅನ್ಬೇಕು.
ಅವಳಿಗೆ ಅರ್ಥ ಆಗ್ತಾ ಇಲ್ಲ. ಆಮೇಲೆ ಅದನ್ನು ಹೇಳ್ತಾಳೆ, ಇದನ್ನು ಹೇಳ್ಕೊಟ್ಟಿಲ್ಲ ನಾನು ನೀವು ಅಂತ.
ಅಪ್ಪ ಅಮ್ಮಮ್ಮವ್ರ ಅಮ್ಮನ ಅವ್ರ ಅಮ್ಮನ ಅಮ್ಮಮ್ಮ, ಅಪ್ಪನವ್ರ ಅಮ್ಮನ ಅಪ್ಪಪ್ಪ,
ಅಪ್ಪಮ್ಮ.
ಅಪ್ಪಮ್ಮ ಅಪ್ಪಮ್ಮ ಅಪ್ಪ
ಅಪ್ಪಮ್ಮ
ನಾನು ನಿನ್ನ ಅಜ್ಜಿ ಅನ್ನೋದೇ ಇಲ್ಲ, ಅಮ್ಮನ ಅಂತಾನೆ ಅಂತೀನಿ, ಅಮ್ಮ ಅಂತ ಅಂತೀನಿ.
ಅನ್ಬೇಡ ಬಿಡಮ್ಮ. ಏನು ಮಾಡ್ತಾಳಂತೆ ಗೊತ್ತಾ? ನಾನೇನು ಸತ್ತೋದ್ರೆ ದಿನ ಸತ್ತೋದ್ರೆ ಬಿಡಲ್ಲಂತೆ ನನ್ನವಳು, ಮಲಸ್ಬಿಡ್ತಾಳಂತೆ, ರೂಮ್ ಬಾಗ್ಲಾಕ್ಬಿಟ್ಟು ಮಲಸ್ಬಿಡ್ತಾಳಂತೆ.
ಮಂದಾಕಿನಿ ಬಾ.
ಹಾಂ ಇರೋ ರೂಮಾಗ ಮಲಸ್ಬಿಡ್ತಾಳಂತೆ. ದಿನ ಒಂದು ಬಟ್ಟೆ ನೀರು ಕಾಯಿಸ್ಬಿಟ್ಟು ದಿನ ಬಟ್ಟೆ ತಗೊಂಡು ಒರೆಸ್ಬಿಟ್ಟು ಬಟ್ಟೆ ಚೇಂಜ್ ಮಾಡಿ ಚೇಂಜ್ ಮಾಡಿ ಮಲಸ್ಕೊಂಡು ಬ ಪಕ್ಕದಾಗ ಮಲ್ಕೊಂತಾಳಂತೆ.
ಹೌದಮ್ಮ, ಅದೆಲ್ಲ ತಪ್ಪಮ್ಮ.
ಊಟಕ್ಕೆ ಬಿಡಲ್ಲಂತೆ, ಸಾಯಕ್ಕೆ ಬಿಡಲ್ಲ.
ಇವಾಗ ಏನು ಹೇಳ್ತಾ ಇದೀಯಾ, ಅಮ್ಮನು ಸತ್ತೋದ್ರೆ ಅಂತ ಇದೆಯಾ? ಸತ್ತೋಗ್ಬಿಟ್ರೆ ಅಮ್ಮಗಿಂತ
ಆ ಆಗ ಅಮ್ಮನ ಜೊತೆ ಕರ್ಕೊಂಡು ಹೋಗ್ತೀನಿ.
ಒಪ್ಪೋ ಏನಂತ ನೋಡಮ್ಮ ಅವಳು,
ಹಾಂ
ಹಂಗಾರೆ ನೀನ್ ಇರ್ಬಾರ್ದು ಅಂದ್ರೆ ಅವಳು ಇರ್ಬಾರ್ದಾ?
ನೋಡ ಏನಂದ್ಲಿ ಅವಳು.
ಆ ಇಲ್ಲ, ನಾ
ಅಕಸ್ಮಾತ್ ಅಮ್ಮಗಿಂತ ನಾವೇ ಬೇಗ ಸತ್ತೋದ್ರೆ ಅಮ್ಮನ್ನ ಕರ್ಕೊಂಡು ಹೋಗ್ಬಿಡ್ತೀನಿ ನನ್ನ ಜೊತೆಲಿ ಅಂತ ನೋಡು.
ಆಹಾ.
ನೋಡ್ದ ಏನಂದ್ಲ
ನಂಗೆ ಅಮ್ಮನ ಬಿಟ್ಟಿರಕ ಆದ್ರೂ ನಾನು ನಾನು ಯಾವಾಗೂ ಅಮ್ಮನ ಕನ್ಸ ಬಂದ್ಬಿಟ್ಟು ಅಮ್ಮ ಬಾ ಅಮ್ಮ, ಅಮ್ಮ ಬಾ ಅಮ್ಮ, ಅಮ್ಮ ಬಾ ಅಮ್ಮ ಅಂತ ಹಿಂಸೆ ಕೊಡ್ತೀನಿ.
ಅಮ್ಮ ಇವಳು ಏನೋಳಮ್ಮ ಹೆಂಗ್ ಮಾಡ್ತಾಳೆ, ಬದುಕಿರೋ ಸಾಯಿಸ್ತಾಳೆ ಅವಳು. ಒಳ್ಳೆ ಮೊಮ್ಮಗಳಮ್ಮ ಅವಳು ಸತ್ರ ನಿನ್ನೂ ಜೊತೆ ಕರ್ಕೊಂಡು ಹೋಗ್ತಾಳಂತೆ.
ಹ್ಞೂ
ಅಮ್ಮ ಕರೆಕ್ಟಾಗಿ ಮಾತಾಡ್ತಾಳೆ, ಅಮ್ಮಗೆ ಚೆನ್ನಾಗಿ ಬುದ್ಧಿ ಐತೆ. ನಾ ಅಮ್ಮ ನಮ್ಮ ಬುದ್ಧಿ ಹೇಳ್ಕೊಟ್ಟಿಲ್ಲ, ನಾವು ಸತ್ತವ್ರೆ ನಾ ಅಮ್ಮನ ಕರ್ಕೊಂಡು ಹೋಗ್ತೀನಿ. ಅಮ್ಮಗೆ ಚೆನ್ನಾಗಿ ಬರ್ತದೆ ಮಾತಾಡಕ್ಕೆ.
ಅಮ್ಮ, ನಾನು ಹೇಳಿಲ್ಲ, ನೀನ್ ಹೇಳ್ತೀಯ.
ಅಮ್ಮ ನೀನು ಹೇಳಿದ್ದು ಪ್ರೂಫ್ ಐತೆ ನಮ್ಮ ಹತ್ರ ವಿಡಿಯೋದಾಗ.
ಏಯ್.
ಅಯ್ಯೋ.
ಇಲ್ಲಿಗೆ ಈ ವಿಡಿಯೋ ಲಾಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.